By May and June, we hope to be able to produce forty-five thousand barrels per day crude oil production.
ಸ್ನೇಹಿತರೆ, ಸರ್ಕಾರಿ ಸ್ವಾಮ್ಯದ ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ O N G C Oil and Natural Gas Corporation Bangala ಕೊಲ್ಲಿಯ ಬೇ ಆಫ್ ಬೆಂಗಾಲ್ನ ಕೃಷ್ಣ ಗೋದಾವರಿ ಜಲಾನಯನ, ಇದನ್ನು ಇಂಗ್ಲಿಷಲ್ಲಿ ಹೇಳೋದಾದ್ರೆ Krishna Godavari basin ಪ್ರದೇಶದಲ್ಲಿನ ಆಳವಾದ ನೀರಿನ ಬ್ಲಾಕ್ನಿಂದ ತೈಲ ಉತ್ಪಾದನೆಯನ್ನು ಪ್ರಾರಂಭಿಸಿದೆ. K G D W N ninety eight two ಬ್ಲಾಕ್ನಲ್ಲಿ ಕ್ಲಸ್ಟರ್ ಟೂ ಬ್ಲಾಕ್ನಲ್ಲಿ ತೈಲ ಉತ್ಪಾದನೆ ಆರಂಭವಾಗಿದೆ ಅಂತ ತೈಲ ಕಂಪನಿ ತನ್ನ ಖುಷಿಯ ಸುದ್ದಿಯನ್ನು ಹಂಚಿಕೊಂಡಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರು ಮತ್ತು ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ Hardeep Singh Puri ಮತ್ತು ಪ್ರಧಾನಿ Narendra Modi ಇದು ಒಎನ್ಜಿಸಿಯ ದೊಡ್ಡ ಗೆಲುವು ಅಂತ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮೇ ತಿಂಗಳಲ್ಲಿ ನಾಲ್ಕು ಸಾವಿರದ ಐನೂರು ಬ್ಯಾರೆಲ್ಸ್ ಉತ್ಪಾದನೆ. ಹೌದು, O N G C cluster two ತೈಲ ಉತ್ಪಾದನೆಯು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರ ಒಳಗೆ ಪ್ರಾರಂಭವಾಗಬೇಕಾಗಿತ್ತು. ಆದರೆ ಕೋವಿಡ್ ಸಾಂಕ್ರಾಮಿಕ ರೋಗದಿಂದಾಗಿ ವಿಳಂಬವಾಯಿತು. ಇದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರ ಬದಲಿಗೆ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾರ್ಯರೂಪಕ್ಕೆ ಬಂದಿದೆ ಅಂತ ತಿಳಿಸಿದ್ದಾರೆ. ONGC ಸಾಧನೆಗೆ ಸಚಿವ Hardeep Singh Puri ಟ್ವೀಟ್ ಮಾಡಿ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಮೊದಲ ತೈಲವನ್ನ ಅಂದ್ರೆ ONGC ಹೊರತೆಗೆಯಲಾಗಿದೆ ಅಂತ ಎಲ್ರಿಗೂ ಕೂಡ ತಿಳಿಸ್ಲಿಕ್ಕೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ಈ ಯೋಜನೆ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಲಾಗಿತ್ತು ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಪೂರ್ಣಗೊಳ್ತು. ಆದಾಗ್ಯೂ ಕೂಡ ಕೋವಿಡ್ನಿಂದಾಗಿ ತುಂಬಾ ವಿಳಂಬವಾಯಿತು. ಇಪ್ಪತ್ತಾರು ಬಾವಿಗಳಲ್ಲಿ ಪ್ರಸ್ತುತ ನಾಲ್ಕರಲ್ಲಿ ತೈಲ ಉತ್ಪಾದನೆ ಮಾಡಲಾಗ್ತಾ ಇದೆ. ಮೇ ಅಥವಾ ಜೂನ್ ವೇಳೆಗೆ ಪ್ರತಿದಿನ ಸುಮಾರು ನಲವತ್ತೈದು ಸಾವಿರ ಬ್ಯಾರೆಲ್ಸ್ ಕಚ್ಚಾ ತೈಲವನ್ನು ಉತ್ಪಾದಿಸುವಂತಹ ನಿರೀಕ್ಷೆ ಇದೆ ಮತ್ತು ಈ ಯೋಜನೆಯು ಪ್ರಸ್ತುತ ರಾಷ್ಟ್ರೀಯ ತೈಲ ಉತ್ಪಾದನೆಯನ್ನ ಶೇಕಡ ಏಳರಷ್ಟು ಹೆಚ್ಚಿಸುವಂತಹ ನಿರೀಕ್ಷೆ ಇದೆ ಅಂತ ತಿಳಿಸಿದ್ದಾರೆ.
By May and June, we hope to be able to produce forty-five thousand barrels per day, which will be seven percent of our total crude oil production and seven percent of our gas production. So I want to congratulate O N G C and all those who have made it possible.
ಇನ್ನು ಪೆಟ್ರೋಲಿಯಂ ಸಚಿವ Hardeep Singh Puri ಅವರ ಟ್ವೀಟ್ ಅನ್ನ ಮರು ಟ್ವೀಟ್ ಮಾಡಿರುವಂತಹ ಪ್ರಧಾನಿ Narendra Modi, ಇದು ಭಾರತದ ಇಂಧನ ಪ್ರಯಾಣದಲ್ಲಿ ಗಮನಾರ್ಹ ಹೆಜ್ಜೆಯಾಗಿದೆ ಮತ್ತು ಆತ್ಮನಿರ್ಭರ್ ಭಾರತ ನಮ್ಮ ಧ್ಯೇಯವನ್ನ ಉತ್ತೇಜಿಸುತ್ತದೆ, ಇದು ನಮ್ಮ ಆರ್ಥಿಕತೆಗೆ ಅನೇಕ ಪ್ರಯೋಗಗಳನ್ನು ತರ್ತದೆ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಭಾರತ ವಿಶ್ವದ ಮೂರನೇ ಅತಿದೊಡ್ಡ ತೈಲ ಗ್ರಾಹಕ ಮತ್ತು ಆಮದುದಾರ ರಾಷ್ಟ್ರವಾಗಿದೆ. ಪ್ರಸ್ತುತ ದೇಶೀಯ ಅಗತ್ಯತೆಗಳಿಗೆ ಸರಿಹೊಂದುವಂತೆ ವಿವಿಧ ಮೂಲಗಳಿಂದ ಕಚ್ಚಾ ತೈಲಕ್ಕಾಗಿ ಜಾಗತಿಕ ಮಾರುಕಟ್ಟೆಯನ್ನು ಅವಲಂಬಿಸಲಾಗಿದೆ. ಇನ್ನು ONGC ಸಮುದ್ರ ತಳದಿಂದ ತೈಲವನ್ನು ಹೊರತೆಗೆಯಲು ಅರ್ಮಡಾ ಸ್ಟರ್ಲಿಂಗ್ ವಿ ಹೆಸರಿನ ತೇಲುವ ನೌಕೆಯನ್ನು ನಿಯೋಜಿಸಲಾಗಿದೆ. ಈ ಹಡಗು Shapoorji Pallonji oil and gas ಮತ್ತು ಮಲೇಷ್ಯಾದ ಬೂವಿ ಅರ್ಮಡಾ ಕಂಪನಿ ಇದು ಎಪ್ಪತ್ತು ಪರ್ಸೆಂಟ್ ಹಾಗೂ ಮೂವತ್ತು ಪರ್ಸೆಂಟ್ ಒಡೆತನದಲ್ಲಿದೆ. ಇದು ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಈ ಒಳ್ಳೆಯ ಸುದ್ದಿ ಹೊರಬರ್ತಾ ಇದ್ದಂತೆ ONGC ಷೇರುಗಳು ಕಳೆದ ಐವತ್ತೆರಡು ವಾರಗಳಲ್ಲೇ ಅತ್ಯಂತ ಗರಿಷ್ಠ ಮಟ್ಟವನ್ನು ಮುಟ್ಟಿದೆ. ಇನ್ನು ಪ್ರಸ್ತುತ ಷೇರಿನ ಬೆಲೆ ಇನ್ನೂರ ಇಪ್ಪತ್ತು ಪಾಯಿಂಟ್ ಎಂಟು ಸೊನ್ನೆ ರೂಪಾಯಿಗೆ ಇದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಎಂಟರ ಸಮಯಕ್ಕೆ ONGC ಷೇರುಗಳು ಝೀರೋ ಪಾಯಿಂಟ್ ಏಟ್ ಒನ್ ಶೇಕಡ ಏರಿಕೆಯೊಂದಿಗೆ ಪ್ರತಿ ಷೇರಿಗೆ ಇನ್ನೂರ ಹದಿನೆಂಟು ಪಾಯಿಂಟ್ ಎರಡು ಸೊನ್ನೆ ರೂಪಾಯಿ ತಲುಪಿತ್ತು.